ನಾಡಹಬ್ಬ ಮೈಸೂರು ದಸರಾ ಅಂದ್ರೇ ಒಂದು ವಿಶೇಷ. ಯಾಕಂದರೆ ಅದು ಇಡೀ ಜಗತ್ತು ಪ್ರಸಿದ್ಧ ಆಗಿರುವಂಥ ಹಬ್ಬ. ಎಲ್ಲರೂ ಕೂಡ ನವರಾತ್ರಿಯನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಈಗ ನಾಡಹಬ್ಬ ದಸರಾಗೆ ಅಧಿಕೃತವಾಗಿ ಚಾಲನೆ ಸಿಕ್ಕಿರುವಂಥದ್ದು. ಈಗಾಗಲೇ ಪಟ್ಟದ ಆನೆಗಳು ಕೂಡ ಪೂಜಾ ವಿಧಿವಿಧಾನಕ್ಕೆ ಅರಮನೆಯ ಒಳಗೆ ಸಾಕ್ತಾ ಇರುವಂಥದ್ದು. ನಾನೀಗ ಜಯಮಾರ್ತಾಂಡ ಗೇಟ್ನಲ್ಲಿದ್ದೀನಿ. ನೀವೀಗ ದೃಶ್ಯಾವಳಿಗಳಲ್ಲಿ ನೋಡ್ಬೋದು ಯಾವ ರೀತಿ ಪಟ್ಟದ ಆನೆಗಳಾಗಿರ್ಬೋದು, ಪಟ್ಟದ ಕುದುರೆ, ಪಟ್ಟದ ಹಸುಗಳು ಎಲ್ಲವೂ ಕೂಡ ಗಜಗಾಂಭೀರ್ಯದಿಂದ ಸಾಕ್ತಾ ಇರುವಂಥದ್ದು. ಪೂಜೆ ವಿಧಿವಿಧಾನಗಳೀಗ ಪ್ರಾರಂಭ ಆಗಿದೆ. ಈಗಾಗಲೇ ಅರಮನೆಯಲ್ಲಿ ಕೂಡ ಒಂದು ಹಬ್ಬದ ವಾತಾವರಣ ಇರುವಂಥದ್ದು. ಕೇವಲ ಅರಮನೆಯಲ್ಲಷ್ಟೇ ಅಲ್ಲ, ಇಡೀ ಮೈಸೂರಿನಲ್ಲಿ ಹಬ್ಬದ ವಾತಾವರಣ ದಸರಾಗೆ ವಿಶೇಷವಾಗಿ ಬಂದಿರುವಂಥದ್ದು. ಇವತ್ತಿಂದ ಖಾಸಗಿ ದರ್ಬಾರ್ ಕೂಡ ಆರಂಭ ಆಗುತ್ತೆ, ಪಟ್ಟಾಭಿಷೇಕ ಕೂಡ ಆರಂಭವಾಗುತ್ತೆ. ರತ್ನಖಚಿತವಾದ ಸಿಂಹಾಸನವನ್ನು ಕೂಡ ದಸರಾ ಸಮಯದಲ್ಲೇ ವಿಶೇಷವಾಗಿ ಜೋಡಣೆಯನ್ನ ಮಾಡಿ ಖಾಸಗಿ ದರ್ಬಾರ್ಗೆ ತರಲಾಗುತ್ತೆ. ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಕೂಡ ಖಾಸಗಿ ದರ್ಬಾರ್ನಲ್ಲಿ ಭಾಗಿಯಾಗ್ತಾರೆ. ಒಂದು ಹಬ್ಬದ ವಾತಾವರಣದಲ್ಲಿ ಈಗಾಗಲೇ ಮೈಸೂರು ಮಿಂದ ಎದ್ದೇಳ್ತಾ ಇರುವಂಥದ್ದು. ಮಧುವಣಗಿತ್ತಿಯಂತೆ ಈಗಾಗಲೇ ಮೈಸೂರು ಎಲ್ಲೆಡೆ ಸಿಂಗಾರ ಆಗಿರುವಂಥದ್ದು. ನಾನೀಗ ಜಯಮಾರ್ತಾಂಡ ಗೇಟ್ನಲ್ಲಿದ್ದೀನಿ. ನೀವೀಗ ನೋಡಿದ್ರಲ್ಲ ದೃಶ್ಯಾವಳಿಗಳು, ಇಷ್ಟು ನೇರ ದೃಶ್ಯಾವಳಿಗಳು ಸಿಗ್ತಾ ಇದೆ ಅರಮನೆಯ ಮುಂಭಾಗ ಜಯಮಾರ್ತಾಂಡ ಗೇಟ್ನಿಂದ. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ.